ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಸ್ವೀಟ್ ಡೆಸರ್ಟನ್ನು, ಅದೇನಪ್ಪ ಅಂದರೆ ಹೆಸರುಬೇಳೆ ಪಾಯಸ. ನೀವೆಲ್ಲರಿಗೂ ಗೊತ್ತಿರ್ಬೋದು ಹೆಸರುಬೇಳೆ ಪಾಯಸನ, ಬಟ್ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ಬೆಲ್ಲವನ್ನು ಹಾಕಿ ನಾನು ಹೆಸರುಬೇಳೆ ಪಾಯಸವನ್ನು ತುಂಬ ರುಚಿಯಾಗಿ ಮಾಡಿದ್ದೀನಿ. ಹಾಗೂ ಶುಗರ್ ಕಂಟೆಂಟ್ ಇಲ್ಲದೆ ಬೆಲ್ಲವನ್ನು ಹಾಕಿ ಮಾಡೋದ್ರಿಂದ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಬೆಲ್ಲವನ್ನು ಹಾಕಿ ರುಚಿಯಾಗಿರುವ ಹೆಸರುಬೇಳೆ ಪಾಯಸವನ್ನು ಮಾಡಿದ್ದೀನಿ. ವೀಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ ನಾನು ಹೇಗೆ ಮಾಡಿದ್ದೀನಿ ಅಂತ. ಮೊದಲಿಗೆ ನಾನು ಇಲ್ಲಿ ಒಂದು ಕುಕ್ಕರನ್ನು ತೆಗೆದುಕೊಂಡಿದ್ದೀನಿ. ನೀವು ಪಾತ್ರೆಯಲ್ಲಿ ಬೇಕಾದರೂ ಮಾಡ್ಬೋದು, ಕುಕ್ಕರಲ್ಲಿ ಸ್ವಲ್ಪ ಬೇಗ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗಾಗಿ ನಾನು ಕುಕ್ಕರಲ್ಲಿ ಮಾಡ್ಕೊಂಡಿದ್ದೀನಿ. ಆ್ಯಸ್ you like, ನೀವು ಪಾತ್ರೆಯಲ್ಲೂ ಕೂಡ ಮಾಡ್ಕೊಳ್ಬೋದು. ನಾನು ಇಲ್ಲಿ ಮೊದಲಿಗೆ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಬದಲು ಡಾಲ್ಡನಾದರೂ ಹಾಕ್ಕೊಳ್ಬೋದು ಅಥವಾ ಆಯಿಲಾದರೂ ಹಾಕ್ಕೊಳ್ಬೋದು. ತುಪ್ಪ ಇಲ್ಲದವರು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಬೋದು. ನೋಡಿ, ಈಗ ನಾನು 2 ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ತುಪ್ಪ ಏನು ಜಾಸ್ತಿ ಹಾಕ್ಕೊಂಡಿಲ್ಲ, ನೀವು ನೋಡ್ತಿರ್ಬೋದು. ಈಗ ಗ್ಯಾಸನ್ನು ನೀವು ಲೋ ಫ್ಲೇಮಲ್ಲೇ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಸ್ವಲ್ಪ ತುಪ್ಪ ಬಿಸಿಯಾದ ನಂತರ ನಾನು ಇಲ್ಲಿ 50 ಗ್ರಾಮ್ ಆಗುವಷ್ಟು ವಾಡಂಬಿ ಹಾಗೂ ಗೋಡಂಬಿ ಅಂತಾರಲ್ವ, ಗೋಡಂಬಿ ಹಾಗೂ ಬಾದಾಮಿಯನ್ನು ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಾದಾಮಿ ಹಾಗೂ ಗೋಡಂಬಿಯನ್ನು ಒಂದು 50 ಗ್ರಾಮ್ ಆಗೋಷ್ಟು ತೊಗೊಂಡಿದ್ದೀನಿ. Because ನನ್ನ ಮಗಳು ಡ್ರೈ ಫ್ರೂಟ್ಸನ್ನು ತಿನ್ನೋದಿಲ್ಲ, ಈ ಥರ ಸ್ವೀಟ್ಸಲ್ಲಿ ಮಾಡಿದಾಗ ಮಾತ್ರ ತಿಂತಾಳೆ. ಹಾಗಾಗಿ ನಾನು ಡ್ರೈ ಫ್ರೂಟ್ಸನ್ನು ಸ್ವಲ್ಪ ಸ್ವೀಟ್ ಮಾಡಿದಾಗ ಜಾಸ್ತಿನೇ ಹಾಕ್ತೀನಿ. ಸೊ ಹಾಗಾಗಿ ನಾನು ಚೆನ್ನಾಗಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈಗ ಡ್ರೈ ಫ್ರೂಟ್ಸನ್ನು ಸ್ವಲ್ಪ ಬ್ರೌನ್ ಕಲರ್ಗೆ ಬರೋವರೆಗೂ ನೀವು ರೋಸ್ಟ್ ಮಾಡ್ಕೊಳ್ಳೋಕ್ಕಾಗುತ್ತೆ. ನೋಡಿ, ತುಪ್ಪವನ್ನು ನಾನೇನು ಜಾಸ್ತಿ ಹಾಕಿಲ್ಲ. ಸ್ವಲ್ಪ ತುಪ್ಪ ಜಾಸ್ತಿ ಆದರೆ ಹೆಸರುಬೇಳೆ ಪಾಯಸದಲ್ಲಿ ಟೇಸ್ಟ್ ಚೆನ್ನಾಗಿರೋದಿಲ್ಲ, ಬರೀ ತುಪ್ಪದ ಸ್ಮೆಲ್ಲೇ ಬರುತ್ತೆ. ಹಾಗಾಗಿ ಹೆಸರುಬೇಳೆ ಟೇಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ನಾನು ತುಪ್ಪವನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಎಲ್ಲದು ಪೂರ್ತಿ ರೋಸ್ಟ್ ಆದ ನಂತರ ಅದನ್ನು ಸೈಡ್ಗೆ ತಗೊಳ್ಬೇಕು. ಈಗ 1 ಕಪ್ ಆಗುವಷ್ಟು ನಾನು ಹೆಸರುಬೇಳೆನ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಕೂಡ ಎಷ್ಟೊತ್ತು ನೀವು ರೋಸ್ಟ್ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಪಾಯಸ ರೆಡಿ ಆಗುತ್ತೆ. ಸೊ ಹಾಗಾಗಿ ನಾನು ಗ್ಯಾಸನ್ನು ನೀವು ಲೋ ಫ್ಲೇಮಲ್ಲೇ ಇಟ್ಕೊಳ್ಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನೀವು ಹೆಸರು ಬೇಳೆನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಖಂಡಿತವಾಗ್ಲೂ ಹೆಸರು ಬೇಳೆನ ನೀವು ರೋಸ್ಟ್ ಮಾಡಾಕಿದ್ರೆ ಅದು ಫ್ಲೇವರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಕೆಲವರು ರೋಸ್ಟ್ ಮಾಡಲ್ದೇ ಹಾಗೆ ಹಾಕಿದರೆ ಅದು ಸ್ವಲ್ಪ ಹಸಿ ಹಸಿ ಕಾಚ್ ಕಾಚ್ ಅನಿಸುತ್ತೆ. ಹಾಗಾಗಿ ನೀವು ರೋಸ್ಟ್ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ಹೆಸರುಬೇಳೆ ಪಾಯಸ ತುಂಬ ರುಚಿಯಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಹೆಸರುಬೇಳೆ ಪಾಯಸನ ಮಾಡೋದಕ್ಕಿಂತ ಮೊದಲೇ ಹೆಸರುಬೇಳೆನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು. ಖಂಡಿತವಾಗ್ಲೂ ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೂ ಹೆಸರುಬೇಳೆ ಕೂಡ ತುಂಬಾ ಒಳ್ಳೆಯದು. ಸಕ್ಕರೆಯನ್ನು ಕಡಿಮೆ ಮಾಡಿ ಬೆಲ್ಲವನ್ನು ಹಾಕಿ ಮಾಡೋದ್ರಿಂದ ಹೆಲ್ತ್ಗೆ ತುಂಬ ಒಳ್ಳೆಯದಾಗು ಮಕ್ಳಿಗೂ ಕೂಡ ಕೊಟ್ಟರೆ ಅವರಿಗೆ ಬೆಲ್ಲವನ್ನು ಜಾಸ್ತಿ ಹಾಕಿ ಕೊಡೋದ್ರಿಂದ ಬೆಲ್ಲವನ್ನು ಒಂಥರ ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಅಷ್ಟು ಶಕ್ತಿ ಇದೆ ಬೆಲ್ಲದಲ್ಲಿ. ಆದಷ್ಟು ನೀವು ಸಾಧ್ಯವಾದಷ್ಟು ಸಕ್ಕರೆ ಪ್ರಮಾಣವನ್ನು ಕಡಿಮೆ ಮಾಡಿ ಬೆಲ್ಲವನ್ನು ಹಾಕಿ ಅಡುಗೆ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ನೀವು ನೋಡ್ತಿರ್ಬೋದು, ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾನೆ ಇದ್ದೀನಿ. ನೀವು ಒಂದೇ ಸೆಟ್ ಗ್ಯಾಸನ್ನು ಆನ್ ಮಾಡಿಬಿಟ್ರೆ ಅದು ಒಂದೇ ಸೆಟ್ ಫ್ರೈ ಆಗಿಬಿಡುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಈಗ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬ್ರೌನ್ ಕಲರ್ಗೆಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಹಾಗಾಗಿ ನೀವು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾನೆ ಇರಿ. ನೋಡಿ, ಈಗ ಬ್ರೌನ್ ಕಲರ್ಗೆ ಬಂದಿದೆ. ನೀವು ನೋಡ್ತಿರ್ಬೋದು. ಇನ್ನೊಂದು 2 ನಿಮಿಷ ಕನಿಷ್ಠ ಅಂದರೆ ಒಂದು 4ರಿಂದ 5 ನಿಮಿಷನಾದರೂ ನೀವು ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಸ್ವಲ್ಪ ನೋಡಿ ಕಲರ್ ಚೇಂಜ್ ಆಗಿದೆ. ಈಗ ನಾನು ಇದಕ್ಕೆ ನೀವು ಎಷ್ಟು ಕಪ್ಪು ಹೆಸರುಬೇಳೆನ ತೊಗೊಂಡಿರ್ತೀರೋ ಅದ್ರ ಮೆಸರ್ಮೆಂಟ್ಗೆ ನೀವು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಕೆಲವ್ರಿಗೆ ಪಾಯಸ ನೀರಿದ್ದರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಮೀಡಿಯಮ್ ಆಗಿದ್ದರೆ ಇಷ್ಟ ಆಗುತ್ತೆ. ಸೊ ನನಗೆ ಮೀಡಿಯಮ್ ಆಗಿದ್ದರೆ ಪರವಾಗಿಲ್ಲ. ನಾನು 1 ಕಪ್ ಹೆಸರುಬೇಳೆಗೆ ನೋಡಿ 4 ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು. ನೀವು 1 ಕಪ್ ಹೆಸರುಬೇಳೆಗೆ 5 ಕಪ್ ಆದರೂ ಹಾಕ್ಕೊಳ್ಳಿ, 4 ಕಪ್ ಆದರೂ ಹಾಕ್ಕೊಳ್ಳಿ. ನೀವು ನೋಡ್ತಿರ್ಬೋದು ನಾನು 4 ಕಪ್ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಕುಕ್ಕರ್ ವಿಸಿಲನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ಇದು ಒಂದೇ ವಿಸಿಲನ್ನು ಕೂಗಿಸ್ಕೊಳ್ಳಿ. ಒಂದು ವಿಸಿಲ್ ಆದಮೇಲೆ ಗ್ಯಾಸನ್ನು ವಿಸಿಲನ್ನು ಓಪನ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂದರೆ ಒಂದೇ ವಿಸಿಲ್ಗೆ ಹೆಸರುಬೇಳೆ ಬೇಗ ಬೆಂದುಬಿಡುತ್ತೆ. ಹಾಗಾಗಿ ಆಮೇಲೆ ನಾನು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸ್ತೀನಿ. ಹಾಗಾಗಿ ನಾನು ಒಂದೇ ವಿಸಿಲ್ಗೆ ಇದನ್ನು ಕುಕ್ಕರನ್ನು ಕ್ಲೋಸ್ ಮಾಡ್ಕೊಳ್ತೀನಿ. ಕೆಲವರು ನೀರನ್ನು ಜಾಸ್ತಿ ಹಾಕಿ 2 ವಿಸಿಲ್ ಕೂಡ ಮಾಡ್ತಾರೆ, ಬಟ್ ನಾನು ಹಾಗೆ ಮಾಡಿಲ್ಲ. ಕುಕ್ಕರ್ನ ಒಂದೇ ವಿಸಿಲಲ್ಲಿಗೆ ಮಾಡಿದ್ದೀನಿ. ನೋಡಿ, ಒಂದು ವಿಸಿಲ್ ಆದಮೇಲೆ ನಾನು ಕುಕ್ಕರನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ನೀರು ಸ್ವಲ್ಪ ಜಾಸ್ತಿ ಹಾಕೋದಾದರೆ ನೀವು ಒಂದೇ ಕಪ್ ಹೆಸರು ಬೇಳೆಗೆ ಕನಿಷ್ಠ ಒಂದು 6 ಗ್ಲಾಸ್ ಆದರೂ ನಿಮಗೆ ನೀರು ಬೇಕು ಅಂದರೆ 6 ಗ್ಲಾಸ್ ಹಾಕಿ, ಇಲ್ಲ ಸ್ವಲ್ಪ ನಮಗೆ ಮೀಡಿಯಮ್ ಆಗಿರಲಿ ಅಂದರೆ 4 ಗ್ಲಾಸ್ ನೀರನ್ನು ಹಾಕಿ ಕುಕ್ಕರೆಲ್ಲ ಒಂದು ವಿಸಿಲ್ ಆದಮೇಲೆ ನಾನು ನಿಮಗೆ ಕುಕ್ಕರ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹೆಸರುಬೇಳೆ ಮೀಡಿಯಮ್ ಆಗಿ ಬೆಂದಿದೆ ಅಂತ ನೀವು ನೋಡ್ತಿರ್ಬೋದು. ತುಂಬ ಚೆನ್ನಾಗಿ ಹೆಸರುಬೇಳೆ ಬೆಂದಿದೆ, ಏನು ಕಾಳು ಕಾಳು ರೀತಿ ಏನೂ ಇಲ್ಲ. ತುಂಬ ಚೆನ್ನಾಗಿ ಸಾಫ್ಟಾಗಿ ನೋಡ್ತಿರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಕೆಲವರು ಅಯ್ಯೋ ಗಟ್ಟಿ ಆಗಿಬಿಡ್ತಲ್ಲ ಅಂದ್ಕೊಳ್ಬೇಡಿ. ನೀವು ಇನ್ನೂ ಬೇಕು ಅಂದರೆ ಪರವಾಗಿಲ್ಲ, ಒಂದು 2 ಗ್ಲಾಸ್ ನೀರನ್ನು ಹಾಕ್ಕೊಂಡು ಕುದಿಸ್ಕೊಳ್ಬೋದು. ಇನ್ನು ನಾವು ಬೆಲ್ಲವನ್ನು ಹಾಕಿಲ್ವಲ್ಲ, ಹಾಗಾಗಿ ನಾನು ಇಲ್ಲಿ 1 ಕಪ್ ಹೆಸರು ಬೇಳೆಗೆ 1 ಕಪ್ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು. ಸ್ವಲ್ಪ ಸ್ವೀಟು ಮೀಡಿಯಮ್ ಆಗಿರಲಿ ಅಂತ ನಾನು 1 ಕಪ್ ಮಾತ್ರ ಹಾಕ್ಕೊಂಡಿದ್ದೀನಿ. ಕೆಲವರು ನಮಗೆ ಸ್ವೀಟ್ ಜಾಸ್ತಿ ಬೇಕು ಅನ್ನೋರು 1¼ ಕಪ್ ಕೂಡ ಹಾಕ್ಕೊಳ್ಬೋದು. ನೋಡಿ, ಬೆಲ್ಲವನ್ನು ಹಾಕಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು.
ಖಂಡಿತವಾಗ್ಲೂ ಬೆಲ್ಲವನ್ನು ಆದಷ್ಟು ಯಾವುದೇ ಸ್ವೀಟ್ ಮಾಡಲಿ ಬೆಲ್ಲವನ್ನು ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೆಲ್ಲದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ ಹಾಗೂ ಕಬ್ಬಿಣಾಂಶ ಕೂಡ ಜಾಸ್ತಿ ಇರುತ್ತೆ. ಬೆಲ್ಲವನ್ನು ಜಾಸ್ತಿ ಸೇವಿಸೋದ್ರಿಂದ ಹಿಮೋಗ್ಲೋಬಿನ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈಗ ನಾನು ಅದಕ್ಕೆ 1 ಕಪ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಲು ಹಾಕೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಪಾಯಸ. ಹಾಗಾಗಿ ನಾನು 1 ಗ್ಲಾಸ್ ಹಾಲನ್ನು ಕೂಡ ಹಾಕ್ಕೊಂಡಿದ್ದೀನಿ. ಗಟ್ಟಿ ಹಾಲು ಹಾಕ್ಕೊಳ್ಳಿ, ಸಾಧ್ಯ ಆದಷ್ಟು ನೀವು ಗಟ್ಟಿ ಹಾಲನ್ನೇ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ರುಚಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು 1 ಕಪ್ ಆಗುವಷ್ಟು ಗಟ್ಟಿ ಹಾಲನ್ನು ಹಾಕಿ ನೋಡಿ, ಪಾಯಸ ಏನು ಗಟ್ಟಿಯಾಗಿಲ್ಲ, ತುಂಬ ಚೆನ್ನಾಗಿ ಬರ್ತಿದೆ. ನಮಗೆ ಇನ್ನೂ ಸ್ವಲ್ಪ ನೀರು ಬೇಕನ್ನೋರು ಪರವಾಗಿಲ್ಲ, ನಾವು ಹಾಲು ಹಾಕಿದ್ವಲ್ವ ಅದೇ ಕಪ್ಪಿಲೆ ನೀವು ಮೆಜರ್ಮೆಂಟ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಹಾಗೆ ನಿಮ್ಗೆ ಅಳತೆಗೆ ತಕ್ಕಂಗೆ ನೀರನ್ನು ಹಾಕ್ಕೊಳ್ಬೋದು. ನೋಡಿ, ಈಗ ನಾನು ಬೆಲ್ಲವನ್ನು ತೊಗೊಂಡಿರೋ ಕಪ್ಪಿನ 1 ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. Because ಅದು ಪೂರ್ತಿ ಗಟ್ಟಿಯಾಗಿದೆ. ಹಾಗಾಗಿ ನಾನು ಮೀಡಿಯಮಾಗಿ ಸ್ವಲ್ಪ ಸಾಂಬಾರು ಥರ ಇರಲಿ ಅಂತ ನಾನು ಸ್ವೀಟನ್ನ ಚೆನ್ನಾಗಿ 1 ಕಪ್ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಬೆಲ್ಲವನ್ನು ಹಾಕಿ ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ಬರುತ್ತೆ ಸ್ವೀಟ್ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಈಗ ನಾನು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸನ್ನು ಈಗ ಹಾಕ್ತಾಯಿದ್ದೀನಿ. ಕೆಲವರು ಡ್ರೈ ಫ್ರೂಟ್ಸನ್ನು ಅದರಲ್ಲೇ ಬಿಟ್ಟು ವಿಸಿಲ್ ಕೂಡ ಕೂಗಿಸ್ತಾರೆ, ಅದರಲ್ಲಿ ಹಾಕಿ ಅದು ಎಲ್ಲ ರೋಸ್ಟ್ ಫ್ರೈ ಆಗಿರುವಂಥ ಡ್ರೈ ಫ್ರೂಟ್ಸಲ್ಲೆಲ್ಲ ಟೇಸ್ಟ್ ಹೋಗಿಬಿಡುತ್ತೆ. ಹಾಗಾಗಿ ನೀವು ಲಾಸ್ಟ್ಗೆ ಇನ್ನೇನು 5 ಮಿನಿಟ್ಸ್ ನಾವು ಗ್ಯಾಸ್ ಆಫ್ ಮಾಡ್ತೀವಿ ಅಂದಾಗ ನೀವು ಡ್ರೈ ಫ್ರೂಟ್ಸನ್ನು ಹಾಕಿ ಆವಾಗ ಚೆನ್ನಾಗಿ ಹೆಸ್ರು ಬೇಳೆಯಲ್ಲಿ ಅದು ಮಿಕ್ಸ್ ಆಗುತ್ತೆ. ನೋಡಿ, ಈಗ ಚೆನ್ನಾಗಿ ಹೆಸ್ರುಬೇಳೆ ಒಂದು ಕುದಿ ಬರಬೇಕು. Because ನಾವು ಬೆಲ್ಲವನ್ನು ಹಾಕಿರ್ತೀವಿ ಹಾಗೂ ನೀರು ಹಾಲನ್ನು ಹಾಕಿರ್ತೀವಿ, ಅದು ಎಲ್ಲ ಹೆಸ್ರುಬೇಳೆಯಲ್ಲಿ ಚೆನ್ನಾಗಿ ಕುದಿಬೇಕು. ಹಾಗಾಗಿ ಅದೆಲ್ಲ ಚೆನ್ನಾಗಿ ಕುದಿಬೇಕು ಅಂದರೆ ಒಂದು ಕುದಿ ನೀವು ಸ್ವಲ್ಪ ಗ್ಯಾಸನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಈಗ ಕುದಿಸ್ಕೊಳ್ಬೇಕಾಗುತ್ತೆ. ಖಂಡಿತವಾಗ್ಲೂ ಒಂದು ಹಾಫ್ ಆನ್ ಅವರಲ್ಲಿ ನೀವು ಈ ರೆಸಿಪಿನ ಮಾಡ್ಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಫ್ರೀ ಇದ್ದಾಗ ಅಥವಾ ನೀವು ಮಕ್ಕಳಿಗೆ ಸೈಡ್ ಸ್ನ್ಯಾಕ್ಸ್ಗೆ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಾಡಿಕೊಡ್ಬೋದು. ಹೆಲ್ತ್ಗೂ ಕೂಡ ತುಂಬ ಒಳ್ಳೇದಂತಲೇ ಹೇಳ್ಬೋದು. ನಾನು ಈಗ ಕೊಬ್ಬರಿ ಪುಡಿನ ಒಂದು ಸ್ಪೂನ್, ಜಸ್ಟ್ ಒಂದು ಸ್ಪೂನನ್ನು ಹಾಕಿದ್ದೀನಿ ಅಷ್ಟೇ, ಸ್ವಲ್ಪ ಟೇಸ್ಟ್ಗೆ. ನೋಡಿ, ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.